ಬಯಲು ಸೀಮೆಯ ಚಳ್ಳಕೆರೆ ತಾಲೂಕಿನಲ್ಲಿ ನಾಡಿನ ಶ್ರೀಮಂತ ಕಲೆಯಾದ ಭರತನಾಟ್ಯ ಕಲೆಯನ್ನು ಪೋಷಿಸಿ, ಗ್ರಾಮೀಣ ಪ್ರತಿಭೆಗೆ ಧಾರೆ ಎರೆದು, ದೇಶ ವಿದೇಶಗಳಲ್ಲಿ ತನ್ನ ಛಾಪನ್ನು ಮೂಡಿಸಿ, ನಿತ್ಯನಿಕೇತನ ಶಾಸ್ತ್ರೀಯ ನೃತ್ಯ ಸಂಗೀತ ಶಿಕ್ಷಣ ಸಂಸ್ಥೆಯ ತಾಲೂಕಿನ ಸಂಗೀತ ಹಾಗೂ ಸಾಂಸ್ಕೃತಿಕ ಕಲೆಯಲ್ಲಿ ಹೆಮ್ಮೆಯ ಮುಕುಟವಾಗಿದೆ ಎಂದು ಶಿವಮೊಗ್ಗ ಹಾಲು ಒಕ್ಕೂಟದ ಚಿತ್ರದುರ್ಗ ಜಿಲ್ಲಾ ನಿರ್ದೇಶಕರಾದ ಬಿಸಿ ಸಂಜೀವಮೂರ್ತಿ ಅವರು ಹೇಳಿದರು. ಚಳ್ಳಕೆರೆ ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ನೃತ್ಯ ನಿಕೇತನ ರಾಷ್ಟ್ರೀಯ ನೃತ್ಯ ಸಂಗೀತ ಶಿಕ್ಷಣ ಕೇಂದ್ರ ವತಿಯಿಂದ ಆಯೋಜಿಸಿದ ಚಳ್ಳಕೆರೆ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಲೆ ಎಂಬುದು ಯಾರ ಸ್ವತ್ತಲ್ಲ,ಕಲೆಯನ್ನ ಪ್ರೀತಿಸಿ ಅದರಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಕಲೆ ಒಲಿಯುತ್ತದೆ. ಅಂತಹ ಕಲೆಯನ್ನು ಗುರುತಿಸುವುದು ಮಹತ್ವದ ಸಾಧನೆಯಾಗುತ್ತದೆ. ಅಂತಹ ಸಾಧನೆ ಮಾಡಿ ಇಂದು ದೇಶ ವಿದೇಶಗಳಲ್ಲಿ ಭರತನಾಟ್ಯ ಕಲೆಯನ್ನು ಕಲಿಸಿರುವ ಶಿಷ್ಯವರ್ಗವನ್ನು ಹೊಂದಿರುವ ಹೆಗ್ಗಳಿಕೆಗೆ ನೃತ್ಯ ನಿಕೇತನ ಸಂಸ್ಥೆಯಾಗಿದೆ. ಈ ಚಳ್ಳಕೆರೆ ಹಬ್ಬ ಕಾರ್ಯಕ್ರಮವನ್ನು ಕಳೆದ ಹಲವಾರು ವರ್ಷಗಳಿಂದ ಸಂಸ್ಥೆ ನಡೆಸಿಕೊಂಡು ಬರುತ್ತಿದ್ದು, ಶತಮಾನೋತ್ಸವ ಆಚರಿಸುವಂತಾಗಲಿ ಎಂದು ಶುಭ ಹಾರೈಸಿದರು.
ತಿಳಿಸಿದ್ದಾರೆ. ಸುಮಾರು 40 ವರ್ಷದ ಹಿಂದೆ ಭರತನಾಟ್ಯ ಅಂದ್ರೆ ನಾವು ಕೇಳಿದ್ವಷ್ಟೇ, ನಾವ್ಯಾರೂ ನೋಡಿಲ್ಲ ಚಳ್ಳಕೆರೆಯಲ್ಲಿ ಭರತನಾಟ್ಯ. ಯಾಕಂದ್ರೆ ಅವಾಗ ಟಿವಿನೂ ಇರಲಿಲ್ಲ ನೋಡ. ಆದ್ರೆ ನಮ್ಮ ವಿಷ್ಣುಮೂರ್ತಿರವರು ನಾವಿನ್ನ ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ಅವರು ಪಾರಿಜಾತ ಹೋಟ್ಲಲ್ಲಿ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ಹೊಸದಾಗಿ ಈ ಭಾಗಕ್ಕೆ ಬಂದಾಗ ನಾವಿನ್ನ 19 ವರ್ಷದ ಮಕ್ಕಳು ನಾವು. ಆ ಸಂದರ್ಭದಲ್ಲಿ ಸುಧಾಮೂರ್ತಿ ಅವರು, ಅವರ ಮನೆ ಸುಧಾಮೂರ್ತಿ ಅವರು, ಯಾಕಂದ್ರೆ ಅವ್ರ ಮನೆಗೆಲ್ಲ ಹೋಗಿದ್ದೀವಿ ನಾವು. ಅವರಿಬ್ಬರು ಸೇರಿ ಇವತ್ತು ಈ ಭಾಗದಲ್ಲಿ ಇಂಥ ಉತ್ತಮವಾದಂಥ ಒಂದು ವೈಭವವನ್ನ ಸೃಷ್ಟಿ ಮಾಡಿರ್ತಕ್ಕಂಥವ್ರು. ಆ ದಂಪತಿಗಳಿಗೆ ನಾವು ಈ ಸಂದರ್ಭದಲ್ಲಿ ನಾವು ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೇವೆ. ಯಾಕಂದ್ರೆ ಇವತ್ತು ಅವರು ಬೇರೆ ಇರ್ತಕ್ಕಂಥವ್ರು ಇವತ್ತು ಚಳ್ಳಕೆರೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದಕ್ಕೆ ಇವತ್ತು ನೀವೆಲ್ಲ.